Everyone, welcome back to my YouTube channel. ಇವತ್ತು ನಾವು ಮಲ್ಲೇಶ್ವರಂದಲ್ಲಿ ಶಾಪಿಂಗ್ ಮಾಡೋಣ ಅಂತ ಹೇಳಿ ಬಂದಿದ್ವಿ. ಶಾಪಿಂಗ್ ಎಲ್ಲ ಆದಮೇಲೆ ಒಂದು ಒಳ್ಳೆ ಊಟ ಮಾಡೋಣ ಅಂತೇಳಿ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದಾಗ ಭರ್ಜರಿ ಭೋಜನ ಅನ್ನೋ ಒಂದು ಹೋಟೆಲ್ನ ನೋಡಿದ್ವಿ. ಇಲ್ಲೇ ಇವತ್ತು ಬಾಳೆ ಎಲೆ ಊಟ ಮಾಡೋಣ ಅಂತ ನಾನು ನಮ್ಮ ಅಕ್ಕ ಬಂದಿದ್ದೀವಿ. ಇವತ್ತಿನ ಊಟ ಯಾವ ಥರ ಇರುತ್ತೆ, ಇಲ್ಲಿದು ಪ್ಲೇಸ್ ಎಲ್ಲ ಯಾವ ಥರ ಇರುತ್ತೆ ಅದನ್ನೆಲ್ಲನೂ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಊಟದ ಬೆಲೆನೂ ಎಷ್ಟು ಅಂತ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇವಾಗ ಬಂದ ತಕ್ಷಣ ನಮಗೆ ಇಲ್ಲಿ welcome drink ಅಂತೇಳಿ ಒಂದು ಪಾನಿನ ಕೊಟ್ಟಿದ್ದಾರೆ. ಪಾನಿ ಇದು ಹುಳಿ ಹುಳಿಯಾಗಿ ಒಂಥರ ಪಾನಿಪುರಿ ಜೊತೆ ಕೊಡ್ತಾರೆ ನೋಡಿ, ಅದೇ ಥರನೇ ಇತ್ತು. ಅದನ್ನು ಸ್ವಲ್ಪ ಕುಡಿದು ಇವಾಗ ಊಟಕ್ಕೆ ಬಾಳೆ ಎಲೆನ ಹಾಕಿದ್ದಾರೆ. ಬಾಳೆ ಎಲೆ ಮೇಲೆ ಇಲ್ಲಿ ನೋಡ್ರಿ, ಇವಾಗ ಉಪ್ಪು, ಉಪ್ಪಿನಕಾಯಿ, ಒಂದು ಸಾಲಡು, ಆಮೇಲೆ ಕಡಲೆಕಾಳ್ದು ಒಂದು ಪಲ್ಯನ ಹಚ್ಚಿದ್ದಾರೆ. ಇದು ಸಾಲಡ್ ಬಂದು ಫ್ರೂಟ್ಸ್ದಾಗಿರುತ್ತೆ, ಗೋವಾ ಫ್ರೂಟ್ಸ್ದು ಒಂದು ಸಾಲಡ್ ಆಗಿರುತ್ತೆ. ಅದೆಲ್ಲ ಆದಮೇಲೆ ಪಕ್ಕದಲ್ಲಿ ನೋಡ್ರಿ, ಇವಾಗ ಇಲ್ಲಿ ತೆಂಗಿನಕಾಯಿ ಚಟ್ನಿ, ಇದು ಮಾವಿನಕಾಯಿದು ಒಂದು ಪಿಕಲ್ ಥರ ಇದೆ. ಇದು ಬಂದು ಸಬ್ಬಕ್ಕಿ ಪಾಯಸ, ಇದು ಬಂದು ಎಣ್ಗಾಯಿ ಪಲ್ಯನ ಕೊಟ್ಟಿದ್ದಾರೆ. ಇಲ್ಲಿ ಒಂದು ರೋಟಿನ ತೊಗೊಂಬಂದು ಕೊಟ್ಟಿದ್ದಾರೆ. ಇವಾಗ ಇದನ್ನೆಲ್ಲನೂ ಊಟ ಮಾಡೋಷ್ಟರಲ್ಲಿ ಇವಾಗ ಒಂದು ಮಸಾಲೆ ದೋಸೆನ ಕೊಟ್ಟಿದ್ದಾರೆ ನೋಡ್ರಿ. ಈ ಒಂದು ಮಸಾಲೆ ದೋಸೆಯಲ್ಲಿ ಆಲೂಗಡ್ಡೆ ಪಲ್ಯನೂ ಇದೆ, ಒಂದು ಮಸಾಲೆ ದೋಸೆನೂ ಕೊಟ್ಟಿದ್ದಾರೆ. ಪಕ್ಕದಲ್ಲಿ ನೋಡ್ರಿ ಇಲ್ಲಿ ಹಪ್ಪಳನೂ ಕೊಟ್ಟಿದ್ದಾರೆ. ಇವಾಗ ಇದನ್ನೆಲ್ಲ <laughs> ಮುಗಿಸೋಷ್ಟರಲ್ಲಿ ಸಾಕಾಗೋಯ್ತು. ಅರ್ಧ ನೋಡಿನೇ ಹೊಟ್ಟೆ ತುಂಬ ತುಂಬ್ದಂಗೆ ಅನ್ನಿಸ್ತು. ಇವಾಗ ಇಲ್ಲಿ ಕಾಯಿ ಹೋಳ್ಗಿನ ಕೊಟ್ಟಿದ್ದಾರೆ. ಅದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕ್ತಾರೆ. ಆಮೇಲೆ ಅದನ್ನೆಲ್ಲನೂ ನೀಟಾಗಿ ಕಲಿಸ್ಕೊಂಡು ಹೋಳ್ಗೆ ತುಂಬ ಅದನ್ನೆಲ್ಲನೂ ಹಚ್ಕೊಂಡು ಸವಿತಾ ಇದ್ರಂತೂ ಸೂಪರಾಗಿರುತ್ತೆ ನೋಡಿರಿ. ಕಾಯಿ ಹೋಳಿಗೆ ಅಂತೂ ಮಸ್ತ್ ಇತ್ತು. ಇವಾಗ ರೈಸ್ ಐಟಮ್ ಏನೇನು ಬಂದಿದೆ ಅಂತ ತೋರಿಸ್ತೀನಿ ನೋಡಿರಿ. ಇದು ಬಂದು ಜೀರಾ ರೈಸು, ಜೀರಾ ರೈಸು ಆಮೇಲೆ ಪಲಾವ್ನ ಕೊಟ್ಟಿದ್ದಾರೆ. ಪಲಾವ್ ಸ್ವಲ್ಪ ಮೆತ್ತಗಾಗಿತ್ತು. ಇಷ್ಟೆಲ್ಲ ತಿನ್ನೋಷ್ಟರಲ್ಲಿ ಆಲ್ರೆಡಿ ನಮ್ಮದು ಅರ್ಧ ಹೊಟ್ಟೆ ಎಲ್ಲ ಫುಲ್ ಆಗಿಬಿಟ್ಟಿತ್ತು. ಟೇಸ್ಟ್ಗೆ ಅಂತ ಸ್ವಲ್ಪನೇ ಹಾಕ್ಸ್ಕೊಂಡ್ವಿ. ಅದ್ರ ಮೇಲೆ ಸ್ವಲ್ಪ ಮೊಸರು ಬಜ್ಜಿ ಹಾಕಿದ್ರು. ಇವಾಗ ಲಾಸ್ಟಲ್ಲಿ ವೈಟ್ ರೈಸ್ ಹಾಕಿದ್ದಾರೆ ನೋಡಿರಿ. ವೈಟ್ ರೈಸ್ಗೆ ಸ್ವಲ್ಪ ಇಲ್ಲಿ ದಾಲ್ ಹಾಕಿದ್ದಾರೆ, ಅದ್ರ ಮೇಲೆ ಸ್ವಲ್ಪ ತುಪ್ಪನೂ ಹಾಕಿದ್ದಾರೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಇನ್ನೂ ಸ್ವಲ್ಪ ವೈಟ್ ರೈಸ್ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ರಸಮ್ ಕೂಡ ಹಾಕ್ತಾರೆ ನೋಡಿರಿ. ಮಸ್ತಿತ್ತು ಊಟ ಅಂತೂ. ಎಷ್ಟು ಸತಿ ಬೇಕಾದರೂ ನಾವು ಇದನ್ನು ಹಾಕ್ಸ್ಕೊಂಡು ತಿನ್ಬೋದು. ಅನ್ ಅನ್ಲಿಮಿಟೆಡ್ ಊಟ ಇದು. ಇದ್ರ ಪ್ರೈಸನ್ನು ಹೇಳ್ತೀನಿ ನೋಡಿರಿ. ಇಷ್ಟೆಲ್ಲ ತಿನ್ನೋಷ್ಟರಲ್ಲಿ ಸುಸ್ತಾಗೋಯ್ತು. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಅನ್ನ ಮತ್ತು ಮೊಸರನ್ನ ತಿನ್ನೋಣ ಅಂತೇಳಿ ಇವಾಗ ಅನ್ನ ಮೊಸರನ್ನು ಹಾಕ್ಸ್ಕೊಂಡಿದ್ದೀನಿ. ಎಷ್ಟು ವೆರೈಟೀಸು, ಎಷ್ಟು ರುಚಿಯಾಗಿತ್ತು ಅಂದರೆ ತುಂಬಾ ರುಚಿಯಾಗಿತ್ತು. ಇಷ್ಟೆಲ್ಲನೂ ಊಟ ಮಾಡಿ ಲಾಸ್ಟಿಗೆ ಫಿಂಗರ್ ಬೌಲ್ನು ಕೊಟ್ಟರು. ಇವಾಗ ಇಲ್ಲಿ ಹ್ಯಾಂಡ್ ವಾಶ್ ಮಾಡ್ಕೊತಾ ಇದ್ದೀವಿ ನೋಡಿರಿ. ಊಟದ ಬೆಲೆ ಎಷ್ಟಪ್ಪ ಅಂತಂದ್ರೆ ಒಬ್ಬರಿಗೆ ಟೂ ಫಿಫ್ಟಿ ರುಪೀಸು, ಅನ್ಲಿಮಿಟೆಡ್ ಊಟ. ಯಾವುದನ್ನು ಎಷ್ಟು ಸತಿ ಬೇಕಾದರೂ ಕೇಳಿ ಹಾಕ್ಸ್ಕೋಬಹುದು. ಲಾಸ್ಟಲ್ಲಿ ಒಂದು ಬೀಡನ್ನು ಕೊಡ್ತಾರೆ. ಇವಾಗ ಬೀಡನ ತಿಂದು ಈ ಒಂದು ಹೋಟೆಲು ಯಾವ ಥರ ಇದೆ ಅಂತ ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ಒಂದು ಬಾಗಿಲು ಎಂಟ್ರೆನ್ಸ್. ಇದು ಎಂಟ್ರೆನ್ಸಲ್ಲಿ ಈ ಥರ ಹೋದರೆ ಇಲ್ಲೆಲ್ಲ ಮ್ಯಾಂಗೋದು ಒಂದು ತೋರಣಗಳನ್ನ ಹಾಕಿದ್ದಾರೆ. ಆ್ಯಂಬಿಯನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಕ್ಯಾಶ್ ಕೌಂಟರು. ಇಲ್ಲೆಲ್ಲ ಫೋಟೋನೆಲ್ಲ ತೆಗೆಸ್ಕೋಬಹುದು. ಮತ್ತು ನಮಗೆ ಊಟ ನೀಡಬೇಕಾದ್ರೆ ಅವರು ಎಷ್ಟು ಸತಿ ಬಂದು ಕೇಳ್ತಾರೆ, ನಿಮಗೆ ಮತ್ತೇನು ಬೇಕು, ಏನಾದರೂ ಬೇಕಾ, ಮತ್ತೇನು ಹಾಕ್ಸ್ಕೊತೀರಾ, ಏನು ತಗೊಂಬರಲಿ ಅಂತ ಪದೇ ಪದೇ ಅವರು ಕೇಳ್ತಾ ಇರ್ತಾರೆ. ಬಟ್ ಅವರು ಕೇಳೋ ರೀತಿ ತುಂಬಾ ಚೆನ್ನಾಗಿದೆ. ಟ್ರೀಟ್ ಮಾಡೋದೆಲ್ಲ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಆಮೇಲೆ ಊಟ ಅಂತೂ ಮಸ್ತ್ ಇತ್ತು ನೋಡಿರಿ. ಟೂ ಫಿಫ್ಟಿ ರುಪೀಸು ಪರವಾಗಿಲ್ಲ ಒಬ್ಬರಿಗೆ, ಆದರೆ ಚೆನ್ನಾಗಿ ತಿನ್ನೋರಿಗೆ ಟೂ ಫಿಫ್ಟಿ ರುಪೀಸ್ ಓಕೆ. ಇವಾಗ ಊಟ ಎಲ್ಲ ಮಾಡಿದ್ವಿ. ಇಲ್ಲೆಲ್ಲ ನೋಡಿರಿ ಈ ಥರ ಇದೆ. ಆಮೇಲೆ ಅಲ್ಲಿ ಮ್ಯಾಂಗೋದು ಒಂದು ಇದು ಇದೆ ನೋಡ್ರಿ, ಇಲ್ಲಿ ಏನು ಕಾಣಿಸ್ತಾ ಇದೆ. ಇಲ್ಲಿ ಫೋಟೋನೆಲ್ಲ ತೆಗೆಸ್ಕೊಳ್ಳೋರು ತೆಗೆಸ್ಕೋಬೋದು. ನಾವು ಹೋದಾಗ ಅಲ್ಲೆಲ್ಲನೂ ಫೋಟೋನ ತಗೊಳ್ತಾ ಇದ್ರು. ಇವಾಗ ಊಟ ಅಂತೂ ಮಸ್ತ್ ಆಯ್ತು ನೋಡ್ರಿ, ಈ ಥರ ಐತೆ ಇಲ್ಲಿದು. ಯಾರಾದರೂ ಹೋಗೋರಿದ್ರೆ ಒಂದು ಸತಿ ಹೋಗಿ ಊಟನ ಮಾಡಿರಿ, ತುಂಬಾ ಚೆನ್ನಾಗಿದೆ. ಮದುವೆ ಮನೆ ಊಟ ಯಾವ ಥರ ಇರುತ್ತೆ ಅದೇ ಥರನೇ ಇದೆ, ಅದೇ ಥರ ಅಲ್ಲಿ ಟ್ರೀಟ್ ಕೂಡ ಮಾಡ್ತಾರೆ.